ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಶಿಕ್ಷಕರ ದಿನಾಚರಣೆ ಭಾಷಣ, ಶಿಕ್ಷಕರ ದಿನಾಚರಣೆ ಅಥವಾ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಶಿಕ್ಷಕರ ದಿನಾಚರಣೆ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ಪೀಠಿಕೆ: ಗುರು ಎಂದರೆ ವ್ಯಕ್ತಿಯಲ್ಲ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆಯೋ ಕರೆದೊಯ್ಯುವ ಶಕ್ತಿ. ಶಿಕ್ಷಕ ದಿನವು ಅವರ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗಾಗಿ ಶಿಕ್ಷಕರನ್ನು ಗೌರವಿಸಲು ಮತ್ತು ಪ್ರಶಂಸಿಸಲು ಆಚರಿಸಲಾಗುವ ವಿಶೇಷ ದಿನವಾಗಿದೆ. ಭಾರತದಲ್ಲಿ ಇದನ್ನು ಸೆಪ್ಟೆಂಬರ್ ಐದರಂದು ಆಚರಿಸಲಾಗುತ್ತದೆ. ಇದು ಮಹಾನ್ ವಿದ್ವಾಂಸ ಮತ್ತು ಶಿಕ್ಷಕ ಡಾಕ್ಟರ್ ಸರ್ವಪಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನವಾಗಿದೆ. ವಿವರಣೆ: ವಿದ್ಯಾರ್ಥಿಗಳ ಜೀವನದಲ್ಲಿ ಶಿಕ್ಷಕರ ಪಾತ್ರ ತುಂಬ ಮಹತ್ವದಾಗಿದೆ. ಒಬ್ಬ ವಿದ್ಯಾರ್ಥಿಯು ಮುಂದೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ದೇಶಕ್ಕೆ ಹಣ್ಣು ಹಾಕುವ ರೈತನಿಂದ ಹಿಡಿದು ದೇಶದ ಗಡಿ ಕಾಯುವ ವ್ಯಕ್ತಿಯವರೆಗೂ ಶಿಕ್ಷಕರ ಪಾತ್ರ ತುಂಬ ಇರುತ್ತದೆ. ಶಿಕ್ಷಕರು ತಮ್ಮಲ್ಲಿರುವ ಸಂಸ್ಕಾರ, ವಿದ್ಯೆ ಎಲ್ಲವನ್ನು ತುಂಬುತ್ತಾರೆ. ಶಾಲೆಗಳಲ್ಲಿ ಪುಸ್ತಕದಲ್ಲಿರುವ ಪಾಠ ಅಷ್ಟೇ ಅಲ್ಲದೆ ಜೀವನದ ಪಾಠವನ್ನು ಕಲಿಸಿಕೊಡುವ ಶಿಕ್ಷಕರು ಕಲಿಸಿಕೊಡುವವರೇ ಶಿಕ್ಷಕರು. ಶಿಕ್ಷಕರೊಂದಿಗೆ ಸ್ನೇಹದಿಂದ ಇದ್ದರೆ ಅವರು ಸ್ನೇಹಿತರು, ಮಗ ಮಗಳಂತೆ ಇದ್ದರೆ ಅವರು ತಂದೆ. ಶಿಕ್ಷಕರೆಂದೇ ಒಂದು ಗಾದೆ ಮಾತಿದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂದು. ಜೀವನವನ್ನು ಪಾಠವನ್ನು ಕಲಿಸಿಕೊಡುವವರೇ ಶಿಕ್ಷಕರು. ಜೀವನದ ಪಾಠವನ್ನು ಕಲಿಸಿಕೊಡುವವರೇ ಶಿಕ್ಷಕರು. ಶಿಕ್ಷಕರೊಂದಿಗೆ ಸ್ನೇಹದಿಂದ ಇದ್ದರೆ ಅವರೇ ಸ್ನೇಹಿತರು, ಮಗ ಮಗಳಂತೆ ಇದ್ದರೆ ಅವರೇ ತಂದೆ. ಶಿಕ್ಷಕರೆಂದೇ ಒಂದು ಗಾದೆ ಮಾತಿದೆ, ಗುರುವಿನ ಗುಲಾಮತ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂದು. ಕೊನೆಯದಾಗಿ ಉಪಸಂಹಾರ: ಉತ್ತಮ ಶಿಕ್ಷಕರು ಕೇವಲ ಪುಸ್ತಕದಲ್ಲಿನ ಪಾಠವನ್ನು ಮಾತ್ರ ಹೇಳುವುದಿಲ್ಲ, ತಮ್ಮ ವಿದ್ಯಾರ್ಥಿಗಳಿಗೆ ನೈತಿಕ ಶಿಕ್ಷಣವನ್ನು ಹೇಳಿಕೊಡುತ್ತಾರೆ, ಕಲಿಯಲು ಬೆಂಬಲಿಸುತ್ತಾರೆ. ವಿದ್ಯಾರ್ಥಿಗಳು ತಪ್ಪು ಮಾಡಿದರೆ ಅದನ್ನು ಸೂಕ್ಷ್ಮವಾಗಿ ತಿದ್ದುತ್ತಾರೆ. ವಿದ್ಯಾರ್ಥಿಗಳಲ್ಲಿ ದೇಶದ ಉತ್ತಮ ಪ್ರಜೆ ಆಗಲು ಆತ್ಮವಿಶ್ವಾಸವನ್ನು ತುಂಬುತ್ತಾರೆ. ಜೀವನದಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವುದನ್ನು ಹೇಳಿಕೊಡುವುದೇ ಶಿಕ್ಷಕರು. ಇವರೇ ಅಂದರೆ ಶಿಕ್ಷಕರು. ಎಲ್ಲರಿಗೂ ಧನ್ಯವಾದಗಳು ಹಾಗೂ thank you. ಶಿಕ್ಷಕರ ದಿನಾಚರಣೆ ಇವು ಪುಟ್ಟ ಪ್ರಬಂಧ. ಈ ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.